ರೀ ರೀ ಹೆಂಡ್ತಿ, ಏನ್ರಿ ಮಾಡ್ತಾಯಿದ್ದೀರಿ?
ಹಾ, ಬಟ್ಟೆ ಒಣಾಕ್ಬಿಟ್ಟು ಬಂದೆ ಕಣ್ರಿ.
ಓ, ಹಂಗಾದ್ರೆ ಎಲ್ಲಾನು ಒಗ್ದು ಹಾಕ್ಬಿಟ್ಟಾ?
ಹ್ಞೂ ಕಣ್ರಿ, ನಿಮ್ಮ ಬಟ್ಟೆ ಮಾತ್ರ ಬ್ಯಾಲೆನ್ಸು, ಅವನು ಕೊಟ್ಬಿಡ್ರಿ. ಅವನು ಒಗ್ದು ಒಣಾಕ್ಬಿಟ್ರೆ ನನ್ನ ಕೆಲಸನೇ ಮುಗ್ದಂಗೆ ಕಣ್ರಿ.
ಅಲ್ಲ ಕಣೆ, ನಾನು ಹಾಕಿರೋ ಬಟ್ಟೆನೂ ನಿನಗೆ ಕೊಟ್ಬಿಟ್ಟು ನಾನು ಇನ್ನು ಹಂಗೆ ಇರಲಾ?
ಅಯ್ಯೋ, ನಿಮ್ನ ಯಾರು ನೋಡಕ್ ಬಂದರ್ರಿ? ಹಂಗ್ ಬಂದ್ರೆ ನನ್ನ ಡ್ರೆಸ್ನೇ ಹಾಕಬಿಡಿ.
ಯಾಕೆ ಹಂಗೆ ಹೊಟ್ಟೆ ಉರ್ಸ್ತೀಯಾ? ದಯವಿಟ್ಟು ಬೇಡ ಕಣೆ, ಮಾನ ಮರ್ಯಾದೆ ಪ್ರಶ್ನೆ ಕಣೆ ಇದು.
ಈಗ ಬಟ್ಟೆ ಬಿಚ್ಚಿ ಕೊಡದೆ ಹೋದ್ರೆ ಆಚೆ ಕೆಳಕ್ ಹೋಗಿ ನಾಯೆಲ್ಲ ಬಂದು ಬಟ್ಟೆ ಕಿತ್ತಾಕ್ಬೇಕು, ಹಂಗ್ ಮಾಡ್ಬಿಡ್ತೀನಿ. ಈಗ ಬಟ್ಟೆ ಬಿಚ್ಚಿ ಕೊಡದೆ ಹೋದ್ರೆ ನಿಮ್ಮನೆ ಒಗ್ದು ಒಣಾಕ್ಬಿಡ್ತೀನಿ ಈಗ.
ಅಯ್ಯೋ ಪ್ಲೀಸ್ ಬೇಡ ಕಣೆ, ಬೇಡ ಕಣೆ.
ಒಳ್ಳೆ ಮಾತಿಂದ ಹೇಳ್ತಾವನಿ, ಬಟ್ಟೆ ಬಿಚ್ಚಿ ಕೊಟ್ರೆ ಸರಿ ನನ್ ಗಂಡ.
ಬೇಡ ಕಣೆ, ಪ್ಲೀಸ್ ಕಣೆ, ಬುಡೆ ನನ್ನ ಬಟ್ಟೆ ಬುಡೆ, ನಾನೇ ಒಗ್ದು ಒಣಾಕತ್ತೀನಿ ಬುಡೆ. ನಿನ್ಗೆ ಯಾಕೆ ಬಂತು ನನ್ನ ಬಟ್ಟೆ ಮೇಲೆ ಕಣ್ಣು?
ಬಟ್ಟೆ ಬಿಚ್ಚಿ ಕೊಟ್ಬಿಟ್ಟು ಹೋಗಿ ನನ್ನ ಡ್ರೆಸ್ ಹಾಕ ಬರೋಗಿ ರೂಮಲ್ಲಿ.
ಅಯ್ಯೋ, ಹಿಡ್ದದೆ ಆಟ ಇವಳ್ದು, ಏನಪ್ಪ ಮಾಡೋದು? ಇವಳಿಗೆ ಯಾಕಪ್ಪ ನನ್ನ ಬಟ್ಟೆ ಮೇಲೆ ಕಣ್ಣು ಬಂತು? ಇನ್ನು ಬಿಚ್ಚ ಗಂಟ ಬುಡಿಕಿಲ್ಲ ಇವಳು. ಹೋಯ್ತೀನಿ ಬುಡೆ ತೆಗಿ.
ಅಂತೂ ಹೋದ ಕಣಪ್ಪ ಇವನು. ಹ್ಞೂ, ಹೆಂಗೋ ನಿಕ್ಕಿರೋ ಬಟ್ಟೆ ನೀವು ಒಗ್ದಾಕ್ಬಿಟ್ರೆ ನೆಮ್ಮದಿಯಾಗಿ ಸಣ್ಣ ಗಂಟೆ ಟಿವಿ ನೋಡ್ತೀನಿ ಕಣಪ್ಪ ಒಗ್ದಾಕ್ಬಿಟ್ಟು.
ಹೆಂಡ್ತಿ, ಹೆಂಡ್ತಿ.
ಅಯ್ಯೋ, ಯಾರಿದು? ದವ್ವ ದವ್ವ ಬಂದ್ಬಿಟ್ಟದೆ ನಮ್ಮ ಮನೆಗೆ, ಬನ್ನಿ, ಯಾರಾದ್ರೂ ಕಾಪಾಡಿ ಕಾಪಾಡಿ.
ನಿಂತ್ಕಳೆ, ಎಲ್ಗಂಗೆ ಓಡೈತೈತಿ ನಾನು ಕಣೆ.
ಅಯ್ಯೋ ರೀ, ನೀವು ರೀ, ಇನ್ಯಾವ ನೈಟಿನೂ ಸಿಗ್ನಿಲ್ಲ ರೀ, ಇದ್ಯಾಕೆ ನಿಂಗೆ ಹೊಸ್ಕೊ ಬಂದಿದ್ದೀರಿ? ಅಯ್ಯೋ, ಸರಿಯಾಗಿ ಮಾಡ್ಕೊ ಬಂದಿದ್ದೀರಿ ಬಿಡಿ. ನಮಸ್ಕಾರ ಕಣ್ರಪ್ಪ, ನಾಷ್ಟ ಮಾಡಿದ್ರೆ ಎಲ್ಲ? ನಮ್ಮೂರ ಸೊಗಡು channel ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ.